ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಮನನ್ನ ಬಿಡಿಸ್ಕೊಂಡು ಬಾ ಮನೆಗೆ ವಾಪಸ್ ಬರ್ತಾಳ ಪ್ರೇಮ. ಏನಾಯ್ತು, ಏನ್ ಕತೆ, ಇಲ್ಲಿ ರಾಮನನ್ನ ಜೈಲಿಗೆ ಕಳ್ಸಿದ್ ಯಾರು, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮ್ ತಪ್ಪೆ ಮಾಡಿಲ್ಲ, ನಿಜವಾಗ್ಲೂ ರಾಮಂದ ಒಂದಷ್ಟು ಮಕ್ಕಳ ಜೀವ ಉಳ್ದದ. ಆದ್ರೆ ಇಲ್ಲಿ ಪೊಲೀಸ್ ಅವರು ರಾಮ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ರಾಮ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಗೆ ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥ ಹುಡುಗಿ ಗಾಬರಿ ಆಗ್ತಾಳೆ. ಎಲ್ಲಿ ರಾಮ್ ಅವರು ಅಂತ ಕೇಳ್ತಿದ್ದಾರೆ. ಅವ್ರು ಮಲ್ಕೊಂಡಿದ್ದಾರೆ ಅಂದಾಗ ಹೋಗಿ ಅವ್ರನ್ನ ಪೋ ಎಬ್ಸಿ ಕರ್ಕೊಂಡು ಮನೆ ಪೊಲೀಸ್ ಅವ್ರು ಬಂದಿದ್ದಾರೆ ಅಂತ ಅಂತಿದ್ದಾಗೇನೆ ರಾಮೇ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಏನ್ ಸರ್ ನೀವೇನಿಲ್ಲಿ ಅಂತ ಕೇಳ್ತಿದ್ರೆ, ಏನ್ ಸರ್ ನಿಮಗ್ ಗೊತ್ತಿಲ್ವಾ, ಡಾಕ್ಟರ್ ಆಗಿದ್ದಾರ, ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ಲೈಸೆನ್ಸ್ ಕ್ಯಾನ್ಸಲ್ ಆದ್ಮೇಲೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಮಾಡಬಾರ್ದು ಅನ್ನೋ ವಿಷಯ ನಿಮಗ್ ಗೊತ್ತಿಲ್ವಾ ಅಂತ ಕೇಳ್ತಿದ್ರೆ, ಸರ್ ನಿಜವಾಗ್ಲೂ ನಾನು ಏನ್ ತಪ್ಪು ಮಾಡಿದ್ದೀನಿ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಮಕ್ಳುಗಳ ಪ್ರಾಣ ಪ್ರಾಣ ತುಂಬಾನೇ ಅಪಾಯದಲ್ಲಿತ್ತು, ಮಕ್ಳುಗಳಿಗೆ ಫುಡ್ ಪಾಯ್ಸನ್ ಆಗಿತ್ತು, ಅದೇ ಕಾರಣಕ್ಕೆ ಆ ಒಂದು ಕ್ರಿಟಿಕಲ್ ಸನ್ನಿವೇಶದಲ್ಲಿ ನಾನು ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ, ನಿಜವಾಗ್ಲೂ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಿಲ್ಲ ಅಂತ ಹೇಳಿ ರಾಮ್ ಹೇಳ್ತಿದ್ದಾರೆ. ಇಲ್ಲಿ ಪೊಲೀಸರು ಅದೆಲ್ಲ ನಮಗೆ ಬೇಕಾಗಿಲ್ಲ, ನಮಗೆ ಎಸ್ ಪಿ ಇಂದ ಆರ್ಡರ್ ಆಗಿದೆ, ಲೈಸೆನ್ಸ್ ಕ್ಯಾನ್ಸಲ್ ಆದಮೇಲೆ ನೀವು ಕೆಲಸ ಮಾಡಬಾರ್ದಿತ್ತು, ಹೇಗೆ ಪ್ರಾಕ್ಟೀಸ್ ಮಾಡಿದ್ರಿ ನೀವು, ಖಂಡಿತವಾಗ್ಲೂ ನೀವು ಮಾಡಿರೋದು ತಪ್ಪು, ಹಾಗಾಗಿ ಕಾನೂನು ಬಾಹಿರ ಅಂತೇಳಿ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ರಾಮ್ನನ್ನ ಅರೆಸ್ಟ್ ಮಾಡಿಕೊಂಡು ಎಳ್ಕೊಂಡು ಹೊರಟೆ ಬಿಡ್ತಾರೆ ಜೀಪಲ್ಲಿ ಪೊಲೀಸವರು. ಅಷ್ಟರಲ್ಲಿ ಮಾರ್ಕೆಟ್ಗೆ ಹೋಗಿದ್ದಂತಹ ಪ್ರೇಮ ಮನೆಗೆ ಬರ್ತಾಳೆ. ಯಾಕೆ ಪೊಲೀಸವ್ರು ಬಂದಿದ್ರು ಅಂದಾಗ ಇಲ್ಲಿ ರಾಮಣ್ಣನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು, ನಿನ್ನೆ ಟ್ರೀಟ್ಮೆಂಟ್ ಮಾಡಿ ಮಕ್ಕಳನ್ನ ಬದುಕಿಸಿದ್ರಲ್ವ, ಅದು ಕಾನೂನು ಬಾಹಿರ ಅಂತ ಹೇಳಿದ್ರು. ಯಾಕಂದ್ರೆ ಅವರ ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ಮೇಲೆ ಆ ರೀತಿ ಮಾಡಬಾರ್ದಂತ, ಅದಕ್ಕೆ ಪೊಲೀಸವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ನಾನು ಕಲ್ಯಾಣಿ ಅಮ್ಮಂಗೆ ಕಾಲ್ ಮಾಡ್ತಾ ಇದ್ದೀನಿ, ಬಟ್ ಕಾಲ್ ಕನೆಕ್ಟ್ ಆಗ್ತಿಲ್ಲ ಅಂದಾಗ ನೋಡು ಕಲ್ಯಾಣಿ ಅತ್ತೆಗೆ ಯಾವುದೇ ಕಾರಣಕ್ಕೂ ಹೇಳ್ಬೇಡ, ಅವ್ರು ತುಂಬಾ ಗಾಬರಿ ಆಗ್ತಾರೆ, ನಾನೇ ಹೋಗಿ ರಾಮ್ನನ್ನ ಬಿಡಿಸ್ಕೊಂಡು ಬರ್ತೀನಿ, ಯಾವುದೇ ಕಾರಣಕ್ಕೂ ರಾಮ್ ಇಲ್ಲದೆ ನನ್ನ ಮನೆಗೆ ವಾಪಸ್ ಅದು ಆಗೋದಿಲ್ಲ ಅಂತ ಹೇಳಿ ಪ್ರೇಮ ಪೊಲೀಸ್ ಸ್ಟೇಷನ್ ಕಡೆ ಹೋಗ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿ ರಾಮ್, ದಯವಿಟ್ಟು ಸರ್ ನನ್ಗೊಂದು ಫೋನ್ ಕೊಡಿ, ಫೋನ್ ಕಾಲ್ ಮಾಡಬೇಕು, ನಾನೇನು ತಪ್ಪೇ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ನೀವು ಅರೆಸ್ಟ್ ಮಾಡಿದ್ರ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ಏನೇ ಇದ್ರೂ ನೀವು ನೋಡ್ಕೊಳ್ಳಿ, ಫೋನ್ ಅಂತ ಕೊಡ್ರಿ ಮಾತಾಡಲಿ ಅಂತ ಹೇಳಿ ಅವರ ಒಂದು ಕೊಲಿಗ್ಗೆ ಹೇಳ್ತಾರೆ. ನಂತರ ಕಾನ್ಸ್ಟೇಬಲ್ ಕೂಡ ಅವರಿಗೆ ಕಾಲ್ ಫೋನ್ ಕೊಡ್ತಾರೆ. ಈ ಕಡೆ ರಾಮ್ ಸ್ನೇಹಾಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ನೋಡು ಸ್ನೇಹ, ನಾನು ನೆನ್ನೆ ಮಕ್ಕಳನ್ನ ಬದುಕಿಸಿದ್ದು ತಪ್ಪಾಗಿದೆ ಅಂತ, ಇಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದು ತಪ್ಪು, ಲೈಸೆನ್ಸ್ ಕ್ಯಾನ್ಸಲ್ ಆದಮೇಲೆ ಅಂತ ಹೇಳಿ ಪೊಲೀಸವರು ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ ಅಂದಾಗ ಏನು ಹೇಳ್ತಿದ್ಯಾ ರಾಮ್, ಈಗಲೇ ನಾನು ಅಪ್ಪನ ಜೊತೆ ಅಲ್ಲಿಗೆ ಹೊರಟು ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಸ್ನೇಹ ಅವಳ ತಂದೆ ಜೊತೆ ಅಲ್ಲಿಗೆ ಹೊರಟು ಬರ್ತಾಳೆ. ಹೊರಟು ಬರ್ತಿದ್ದಾಗೇನೆ ನಿಜವಾಗ್ಲೂ ಕೂಡ ಅಲ್ಲಿ ಸ್ನೇಹ ತಂದೆ ಪೊಲೀಸ್ ವಿರುದ್ಧ ರೊಚ್ಚಿಗೆ ಹೇಳ್ತಿದ್ದಾರೆ, ನೀವು ಮಾಡಿದ್ದು ಸರಿನಾ, ಅವ್ರನ್ನ ಒಂದಷ್ಟು ಜನ ಮಕ್ಕಳು ಪ್ರಾಣ ಉಳಿಸಿದ್ದಾರೆ, ಅಂಥವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ರಲ್ಲ, ನಿಮ್ಮಂಥವ್ರಿಗೆ ಏನೇ ಹೇಳಬೇಕು, ಯಾಕೆ ರೀತಿ ಮಾಡಿದ್ರ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ನೀವೇನು ಸರ್ ಮಾತಾಡೋದು, ನಮ್ಮ ಹತ್ರ ಏನು ಮಾತಾಡ್ತೀರಾ, ನಮಗೆ ಎಸ್ ಪಿಯಿಂದ ಆರ್ಡರ್ ಆಗಿದೆ, ನಾವು ನಮ್ಮ ಕೆಲಸ ನಿಭಾಯಿಸ್ತಾ ಇದ್ದೀವಿ ಅಷ್ಟೇ, ಅದ್ರಲ್ಲಿ ನಮ್ದೇನು ತಪ್ಪಿಲ್ಲ ಅಂತ ಹೇಳಿ ಪೊಲೀಸ್ ಕೂಡ ಹೇಳ್ತಿದ್ದಾರೆ.
ನಂತರ ಇಲ್ಲಿ ಸ್ನೇಹ ತಂದ್ರೆ ಕೊಡ್ ಕೊಡ್ರಿ ನಿಮ್ಮ ಎಸ್ ಪಿ ಜೊತೆನೆ ಮಾತಾಡ್ತೀನಿ ಅಂತ ಹೇಳಿ ಇಲ್ಲಿ ತಮ್ಮ ಲಾಯರ್ಗೆ ಎಸ್ ಪಿಗೆ ಕಾಲ್ ಮಾಡಿ ಅಂತಾರೆ. ಸರ್ ಕಾಲ್ ಕನೆಕ್ಟ್ ಆಗ್ತಿಲ್ಲ ಅಂತ ಲಾಯರ್ ಹೇಳಿದಾಗ, ಹೌದಾ ಕಾಲ್ ಕನೆಕ್ಟ್ ಆಗ್ತಿಲ್ವಾ, ನೋಡ್ರಿ ಇನ್ಸ್ಪೆಕ್ಟರ್ ಕಾಲ್ ಕನೆಕ್ಟ್ ಆಗ್ತಿಲ್ವಾ ಅಂತ ನೀವೇ ಮಾಡಿಕೊಡಿ ನಾನು ಮಾತಾಡ್ತೀನಿ ಅಂದಾಗ, ನೋಡಿ ಸರ್ ನಮ್ಮನ್ನಂತೂ ಇದರಲ್ಲಿ ಇನ್ವಾಲ್ವ್ ಮಾಡಬೇಡಿ, ನಾವು ಎಸ್ ಪಿ ಸರ್ ಮಾಡಿರೋ ಕೆಲಸ ಮಾಡಿದ್ದೀವಿ, ಇನ್ನೇನೇ ಇದ್ರೂ ನೀವು ಮಾತಾಡ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಮಗೂ ಇದಕ್ಕೂ ಸಂಬಂಧ ಪಟ್ಟಿಲ್ಲ ಅಂತ ಇನ್ಸ್ಪೆಕ್ಟರ್ ಹೇಳ್ಬಿಡ್ತಾರೆ. ತದನಂತರ ಇಲ್ಲಿ ಲಾಯರ್ಗೆ ಬೇಲ್ಗೆ ಅಪ್ಲೈ ಮಾಡ್ರಿ ಅಂತ ಹೇಳಿ ಸ್ನೇಹ ತಂದೆ ಹೇಳಿದಾಗ, ಸಾರಿ ಸರ್ ಸಂಜೆ ಆಗಿದೆ, ಕೋರ್ಟ್ ಟೈಮ್ ಮುಗ್ದು ಹೋಗಿದೆ, ಇವತ್ತು ಅವ್ರು ಇಲ್ಲೇ ಇರಬೇಕಾಗತ್ತೆ, ಬೇಲ್ಗೆ ಅಪ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ಕಣ್ಣೀರು ಹಾಕೊಂಡು ಸ್ನೇಹ ಹೋಗಿ ರಾಮ್ ಹತ್ರ ನಿಂತ್ಕೋತಾಳೆ. ಈ ಕಡೆ ನೀನೇನು ಯೋಚನೆ ಮಾಡಬೇಡ ರಾಮ್, ಖಂಡಿತವಾಗ್ಲೂ ನಿನ್ನನ್ನು ಇಲ್ಲಿಂದ ಬಿಡಿಸಿ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಹೇಳ್ತಾಳೆ. ನೋಡು ರಾಮ್ ಯೋಚನೆ ಮಾಡಬೇಡ, ಖಂಡಿತ ನಾಳೆ ಅಷ್ಟರಲ್ಲಿ ಬೇಲ್ ಆಗತ್ತೆ ಅಂತ ಹೇಳಿದಾಗ ಇಲ್ಲಿ ಸ್ನೇಹ ನಾನು ಅಲ್ಲಿ ತನಕ ಇಲ್ಲೇ ಇರ್ತೀನಿ ಡ್ಯಾಡ್ ಅಂದಾಗ, ಯಾವುದೇ ಕಾರಣಕ್ಕೂ ಆ ತಪ್ಪು ಮಾಡಿದ ವ್ಯಕ್ತಿ ಬಿಟ್ಟು ಬೇರೆ ಯಾರು ಕೂಡ ಇಲ್ಲಿ ಇರಬಾರ್ದು ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ತದನಂತರ ಇಲ್ಲಿ ಸ್ನೇಹ ಕೂಡ ಯೋಚನೆ ಮಾಡಬೇಡ ರಾಮ್, ಎಲ್ಲ ಒಳ್ಳೇದಾಗತ್ತೆ, ನಾವು ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಸ್ನೇಹ ಮತ್ತು ಅವಳ ತಂದೆ ಅಲ್ಲಿಂದ ಹೊರ ಬರ್ತಾರೆ. ಖಂಡಿತ ರಾಮ್ಗೆ ಏನು ತೊಂದರೆ ಆಗೋದಿಲ್ಲ ಅಲ್ವಾ ಡ್ಯಾಡ್ ಅಂದಾಗ, ನಾವೇ ಅಲ್ವಮ್ಮ ಕಂಪ್ಲೇಂಟ್ ಕೊಟ್ಟಿರೋದು, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂದಾಗ ಯಾವಾಗ ಬೇಕಿದ್ರೂ ಕಂಪ್ಲೇಂಟ್ ತೊಗೋಬೋದು, ಅವನು ನಮ್ಮ ಋಣದಲ್ಲಿ ಬಿದ್ದಿರಬೇಕು, ನಮ್ಮ ಇಂಪಾರ್ಟೆನ್ಸ್ ಎಷ್ಟು ಅನ್ನೋದು ಅವನಿಗೆ ಗೊತ್ತಾಗಬೇಕು, ಅದಕ್ಕೋಸ್ಕರನೇ ಅಲ್ವಾ ಇಷ್ಟೆಲ್ಲ ಮಾಡ್ತಿರುವುದು ಅಂದಾಗ, ಹೌದು ಡ್ಯಾಡ್ ಖಂಡಿತವಾಗ್ಲೂ ಅವ್ನು ನಮ್ಮನ್ನು ದಾಟಿ ಎಲ್ಲೂ ಹೋಗಬಾರ್ದು, ಆ ರೀತಿ ಅವನನ್ನು ಲಾಕ್ ಮಾಡಬೇಕು ಅಂತ ಸ್ನೇಹ ಕೂಡ ಹೇಳ್ತಿದ್ದಾಳೆ. Because ಇವರಿಬ್ಬರೇ ಸೇರಿಕೊಂಡು ರಾಮನನ್ನು ಇವತ್ತು ಜೈಲಿಗೆ ಕಳಿಸಿದ್ದು ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗತ್ತೆ. ತದನಂತರ ಇಲ್ಲಿ ಹೊರಗಡೆ ಬರ್ತಿದ್ದಾಗೇನೆ ಪ್ರೇಮ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಪ್ರೇಮ ಎಂಟ್ರಿ ಕೊಟ್ಟಿದ್ದ ಈ ಕಡೆ ಅವರನ್ನ ನೋಡಿದ್ದೆ ಒಳಗಡೆ ಹೋಗೇ ಬಿಡ್ತಾಳೆ. ಇತ್ತ ಕಡೆ ನೋಡಿಪ್ಪ ಇವಳಿಗೂ ಕೂಡ ನಾವು ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಸ್ನೇಹ ಹೇಳಿದಾಗ, ನಾವು ರಾಮಕ್ಕೆ ಪಾಠ ಕಲಿಸಿದ್ರೆ ಅವನೇ ಇವಳಕ್ಕೆ ಪಾಠ ಕಲಿಸ್ತಾನೆ, ಯಾವುದೇ ಕಾರಣಕ್ಕೂ ಇವಳಂತೂ ಬಿಡಿಸ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ, ನಡಿ ಹೋಗೋಣ ಅಂತ ಹೇಳಿ ಸ್ನೇಹ ಮತ್ತು ಅವಳ ತಂದೆ ಅಲ್ಲಿಂದ ಹೊರಡ್ತಾರೆ. ನಂತರ ಸರ್ ನನ್ನ ಗಂಡನ ಬಿಟ್ಬಿಡಿ, ಅವರು ನಾಲ್ಕು ಮಕ್ಕಳು ಜೀವ ಉಳಿಸಿದ್ದಾರೆ, ನೀವು ನೋಡಿದ್ರೆ ಅವರನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ರಲ್ಲ ಅಂತ ಹೇಳಿ ಪ್ರೇಮ ಕೇಳ್ತಿದ್ದಾಳೆ. ನೀನೇನು ಯೋಚನೆ ಮಾಡಬೇಡ ರಾಮ್ ಅಂದಾಗ, ನಿನ್ನಿಂದಾನೇ ಎಲ್ಲ ಆಗಿದ್ದು, ಮೊದಲು ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ಇಲ್ಲಿಂದ ಹೊರಡ್ತಾ ಇರು ಅಂತ ರಾಮ್ ಕೋಪ ಮಾಡಿಕೊಂಡು ಹೇಳ್ತಿದ್ದಾರೆ. ಈ ಕಡೆ ನೋಡಮ್ಮ ಯಾವುದೇ ಕಾರಣಕ್ಕೂ ನಿನ್ನ ಗಂಡನ ಬಿಡ್ಸೋಕೆ ಸಾಧ್ಯ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಕಾನ್ಸ್ಟೇಬಲ್ಗೆ ಹೇಳಿಸಿ ಇಲ್ಲಿ ಪ್ರೇಮಾಳನ್ನ ದೂಡಿಸ್ಬಿಡ್ತಾರೆ ಪೊಲೀಸ್ ಸ್ಟೇಷನಿಂದ. ಈ ಕಡೆ ಪ್ರೇಮ ಅಂತೂ ನನ್ನ ಗಂಡನ ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಬಿಡಿಸ್ಕೊಳ್ದೆ ಹೋಗೋದಿಲ್ಲ ಅಂದಾಗ, ಏನಮ್ಮ ಮಾಡ್ತಿದ್ಯಾ ನೀನು, ನೀನು ನಿನ್ನ ಗಂಡನ ಬಿಡಿಸ್ಕೊಂಡು ಹೋಗೋಕೆ ಸಾಧ್ಯನಾ, ಸುಮ್ಮನೆ ಅದೆಲ್ಲ ಸಾಧ್ಯ ಇಲ್ಲ, ಹೋಗ್ತಾ ಇರು ಅಂತ ಹೇಳಿದಾಗ ಈ ಕಡೆ ಪೊಲೀಸ್ ಅವರು ಒಳಗಡೆ ಬರ್ತಾರೆ. ನೋಡಿ ಸರ್ ಹೊಟ್ಟೆ ಹೋದ್ಲು ಹೇಳಿದ ತಕ್ಷಣ ಗಂಡನ ಬಿಡಿಸ್ತೀನಿ ಹಾಗೆ ಹಿಂಗೆ ಅಂತಿದ್ಲು ಅಂದಾಗ ಸುಮ್ಮನೆ ಬಿಲ್ಡಪ್ ಕೊಡ್ತಾರೆ ಅಷ್ಟೇ ಅಂತ ಹೇಳಿ ಇನ್ಸ್ಪೆಕ್ಟರ್ ಕೂಡ ಹೇಳ್ತಾರೆ. ಹಾಗಂದ್ ಮಾತ್ರಕ್ಕೆ ಪ್ರೇಮ ಹೊರಟ್ಲಾ? ಖಂಡಿತ ಇಲ್ಲ. ಪ್ರೇಮ ಅಲ್ಲೇನೆ ಕೂತ್ಕೊಂಡು ಧರಣಿನ ಹೂಡಿ ಕೂತ್ಕೊಂಡೇ ಬಿಡ್ತಾಳೆ. ಸರ್ ಹುಡುಗಿ ನೋಡಿ ಏನು ಮಾಡ್ತಿದ್ದಾಳೆ ಮತ್ತೆ ವಾಪಸ್ ಬಂದು ಅಂತ ಕಾನ್ಸ್ಟೇಬಲ್ ಹೇಳ್ತಿದ್ದಾಗೆ ಈ ಕಡೆ ಇನ್ಸ್ಪೆಕ್ಟರ್ ಈ ಹುಡುಗಿದು ಅತಿ ಆಯಿತು, ಏನು ಅನ್ಕೊಂಡ್ಬಿಡ್ತಾಳೆ ಪೊಲೀಸ್ ಸ್ಟೇಷನ್ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಪ್ರೇಮಾಳ ಹತ್ರ ಬರ್ತಾರೆ. ಏನಮ್ಮ ಮೊದಲು ಇಲ್ಲಿಂದ ಹೊರಡ್ತಾ ಇರು, ಯಾಕೆ ಇಲ್ಲಿ ಕುತ್ಕೊಂಡಿದ್ಯಾ, ಸುಮ್ಮನೆ ವಿನಾಕಾರಣ ಸೀನ್ ಮಾಡಬೇಡ ಅಂತ ಹೇಳ್ತಿದ್ದಾರೆ.
ಏನು ಮಾತಾಡ್ತಿದ್ರ ಸರ್? ನಾನು ನನ್ನ ಗಂಡನ ಬಿಡಿಸ್ಕೊಂಡು ಹೋಗೋ ತನಕ ಯಾವುದೇ ಕಾರಣಕ್ಕೂ ನಾನು ಇಲ್ಲಿಂದ ಕದ್ಲೋಕೆ ಸಾಧ್ಯನೇ ಇಲ್ಲ. ನಾನು ಇಲ್ಲೇ ಕೂತ್ಕೋತೀನಿ, ಇಲ್ಲೇ ಧರಣಿನ ಕೂಡ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಏನಪ್ಪ ಮಾಡೋದು ಅಂತ ತಲೆ ಕೆಡ್ಸ್ಕೊಂಡು ಒಳಗಡೆ ಬಂದು ಕುತ್ಕೊಂಡಿದ್ದಾರೆ. ಈ ಕಡೆ ರಾಮ್ ಅಂತೂ ಏನು ಮಾಡ್ತಿದ್ದಾಳೆ ಇವಳು ಅಂತ ಅಂದ್ಕೊಂಡು ಪಿಚಾಡ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಇಲ್ಲಿ ಏನೇ ಮಾಡಿದ್ರು ಎಷ್ಟೊತ್ತಾದರೂ ಕೂಡ ಪ್ರೇಮ ಅಲ್ಲಿಂದ ಕದಲೋದೇ ಇಲ್ಲ. ಮೀಡಿಯಾದವ್ರಿಗೆಲ್ಲ ವಿಷಯ ಗೊತ್ತಾಗುತ್ತೆ. ಮೀಡಿಯಾದವರೆಲ್ಲ ಏನು ಮಾಡ್ತಿದ್ರ ನೀವು, ಯಾಕೆ ಈ ರೀತಿ ಮಾಡ್ತಿದ್ರ ಅಂದಾಗ ನನ್ನ ಗಂಡನ ಇವರು ಅರೆಸ್ಟ್ ಮಾಡಿದ್ದಾರೆ. ನನ್ನ ಗಂಡ ಡಾಕ್ಟರ್ ರಾಮ್ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ, ಆದರೂ ಕೂಡ ನಿನ್ನೆ ಮಕ್ಕಳು ಪ್ರಾಣಾಪಾಯಕ್ಕೆ ಸಿಕ್ಕಿಬಿದ್ದಾಗ ಅವರನ್ನು ಬದುಕಿಸಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇವತ್ತು ನನ್ನ ಗಂಡ ತಪ್ಪು ಮಾಡಿದ್ದಾರೆ ಅಂತ ಅರೆಸ್ಟ್ ಮಾಡಿದ್ದಾರೆ. ತಪ್ಪು ಮಾಡಿದವ್ರನ್ನ ಅರೆಸ್ಟ್ ಮಾಡಲಿ, ಆದರೆ ನಾಲ್ಕು ಮಕ್ಕಳು ಜೀವ ಉಳಿಸಿದವ್ರನ್ನ ಅರೆಸ್ಟ್ ಮಾಡೋದು ಎಷ್ಟು ಸರಿ? ಅದೇ ಕಾರಣಕ್ಕೋಸ್ಕರ ನನ್ನ ಗಂಡನ ರಿಲೀಸ್ ಮಾಡೋ ತನಕ ಯಾವುದೇ ಕಾರಣಕ್ಕೂ ನಾನು ಈ ಒಂದು ಧರಣಿಯನ್ನು ನಿಲ್ಲಿಸೋದಿಲ್ಲ ಅಂತ ಪ್ರೇಮ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಮಳೆ ಬರುತ್ತೆ, ಎಲ್ಲ ಮೀಡಿಯಾದವ್ರು ಕೂಡ ಅಲ್ಲಿಂದ ಓಡ್ತಾರೆ. ಬಟ್ ಅಲ್ಲಿ ಪ್ರೇಮ ಎದ್ದು ಕೂಡ ಕದಲದೆ ಮಳೆ ಬಂದರೂ ಅವಳು ತನ್ನ ಧರಣಿಯನ್ನು ಮುಂದುವರಿಸ್ತಿದ್ದಾಳೆ. ಇದೆಲ್ಲವೂ ಕೂಡ ಎಲ್ಲ ಕಡೆ ಟೆಲಿಕಾಸ್ಟ್ ಆಗ್ತದೆ, ಮೀಡಿಯಾದಲ್ಲೆಲ್ಲ ಬರ್ತದೆ. ಕೊನೆಗೂ ಇಲ್ಲಿ ಹೈಯರ್ ಅಥಾರಿಟೀಸಿಂದ ಇನ್ಸ್ಪೆಕ್ಟರ್ಗೆ ಕಾಲ್ ಬರ್ತದೆ, ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. ಬಟ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿರೋ ಉದ್ದೇಶ ಏನು, ಅವರ ಒಂದು ಪರ್ಸ್ನಲ್ ರೀಸನ್ಗೋಸ್ಕರ. ಬಟ್ ಅವರ ಒಂದು ಮೆಡಿಕಲ್ ಪ್ರಾಕ್ಟೀಸಲ್ಲಿ ಯಾವುದೇ ರೀತಿ ತಪ್ಪ ಆಗಿಲ್ಲ. ಆ ಕಾರಣಕ್ಕೋಸ್ಕರ ಅವರು ಲೈಸೆನ್ಸ್ ಇಲ್ಲದೆ ಇದ್ದರೂ ಪ್ರಾಣನ ಹ್ಯುಮ್ಯಾನಿಟಿ ಬೇಸ್ ಮೇಲೆ ಕಾಪಾಡಿರೋದ್ರಿಂದಾಗಿ ಅವರನ್ನು ಅರೆಸ್ಟ್ ಮಾಡಬೇಡಿ, ರಿಲೀಸ್ ಮಾಡಿ ಅಂತ ಹೇಳಿ ಹೇಳ್ತಿದ್ದಾರೆ. ಕೊನೆಗೂ ಪ್ರೇಮ ತನ್ನ ಗಂಡನನ್ನು ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗೇ ಬಿಟ್ಲು. ಕೊನೆಗೂ ಫೈನಲಿ ಅವಳು ಹಟ್ಟಕ್ಕೆ ಬಿದ್ದಿದೆ. ತಾನು ಅನ್ಕೊಂಡಾಗೆ ಹೇಗೆ ರಾಮನನ್ನ ಮದುವೆ ಆದ್ಲು ಅದೇ ರೀತಿ ತಾನು ಅನ್ಕೊಂಡಾಗೆ ತನ್ನ ಗಂಡನನ್ನ ಜೈಲಿಂದ ಬಿಡಿಸೋದ್ರಲ್ಲಿ ಯಶಸ್ವಿಯಾಗೇ ಬಿಟ್ಲು. ಕೊನೆಗೂ ತನ್ನ ಗಂಡ ರಾಮನನ್ನ ಮನೆ ಕರ್ಕೊಂಡು ಬಂದೇ ಬಿಟ್ಲು ಪ್ರೇಮ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದೆ?